ಯಾಕೆ ಇವತ್ತ ಹೊಲಿಗೆ ಕಲಿಯಾಕ ಬರೋರು ಲೇಟ್ ಮಾಡ್ಯಾರಲ್ಲ? ದಿನ ಜಲ್ದಿ ಬರೋರು. ಯಾಕನ ಈ ಬಿಸಿಲಿಗೆ ಹಂಗ ಬರ್ಬಾರ್ ಲೇಟೇ ಮಾಡಾಕತ್ತಾರ. ಭಾರತಿ ಬಂದ್ಲು. ಯಾಕ ಬರ್ತಿ ಲೇಟ್ ಮಾಡ್ದಲ್ಲ? ದಿನ ಜಲ್ದಿ ಬರೋಕಿ. ಹಿಂಗ ಬಿಟ್ ಬಿಟ್ಟು ಇದು ಮಾಡಿದ್ರೆ ಅದೇನ್ ಕಲಿತೈತೇನ? ಮನುಷ್ಯ ಗೊತ್ತಾಗೋದಿಲ್ಲ ಅದು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಟ್ ಬಡ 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 ತಲೆ ಹತ್ತೈತೆ. ಈಗ ಹೊಲಿದ್ನೆ, ಆ ಹೊಲಿದ್ನೆ, ಈಗ ಹೊಲಿದ್ರು ಮತ್ತೆ ಇಲ್ಲಿ ಕಲ್ತಿದ್ರು ಮತ್ತೆ ಮನ್ಯಾಗ ಹೋಗಿ ಒಂದಿಟ್ಟು ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ಬರ್ತಾವ. ಅದನ್ನ ಬಿಟ್ಟು ಬರೇ ಯಾವಾಗರ ಮನ್ಸಿಗೆ ಬಂದಾಗ ಬರೋದು ಹೋಗುದು ಮಾಡಿದ್ರೆ ಬರ್ತಾವ ನಾವೇನು? ಏ ಬಿಸಿಲ, ಮನ್ಯಾಗಿನ ಕೆಲಸ ಎಲ್ಲ ಮಾಡಿ ಮುಗ್ಸ್ಕೊಂಡ್ ಬರ್ಬೇಕಲ್ವಾ ಸ್ವಾತಿ, ಅದಕ್ಕೆ ಲೇಟ್ ಆಯ್ತು. ಆಯ್ತಾಯ್ತು ನಡಿ ಒಳಗ್. ಇದೇನಿದು ಹೊಸದೆಲ್ಲ ಕಾಣತೈತಿ ಅಂತ ಅನ್ಕೊಂಡ್ರೇನ? ನಿಂಗ ಒಂದ್ ಮಗಳು ಸ್ವಾತಿ, ಆಕಿನ ಜೀವನ ಏನಾಗಿರ್ತೈತಿ ಅಂತ ನಿಮಗ್ ಗೊತ್ತು. ಅದನ್ನ ತೋರ್ಸಾಕತ್ತೀನಿ. ಮುಂದೆ ಏನಾಗಿರ್ತೈತಿ, ಆಕಿನ ಜೀವನ ಏನಾಗ್ತೈತಿ ಅನ್ನೋದು ತೋರ್ಸತ್ತೀನಿ. ನಾ ಆಲ್ರೆಡಿ ಹೇಳಿದ್ದೆ, ಅದು ಗಂಡ ಮೋಸ ಮಾಡಿದ್ಮೇಲೆ ಆಕಿ ಬಂದಿರ್ತಾಳ. ಆಮೇಲೆ ವಾಪಸ್ ಆಕಿ ಟೆನ್ಷನ್ ಮರ್ಯಾಕ ಅದ ಇದ್ರೊಳಗೆ ಇರಕ್ ಆಗ್ಲಾರ್ಕ ಹೊಲಿಗೆ ಕಲ್ತಿರ್ತಾಳ. ಈಗ ಅದನ್ನ ಒಂದ್ ದೊಡ್ಡ ಮಟ್ಟದಾಗ ಒಂದ್ ತಾನ ಒಂದ್ ನಾಲ್ಕೈದು ಮಷಿನ್ ಇಟ್ಕೊಂಡು ಬೇರೆಯವ್ರಿಗೆ ಹೇಳ್ತಾಳ. ಹಂಗ ಅದ್ರ ಜೊತೆ ರೆಡಿಮೇಡ್ ಬ್ಲೌಸ್ ಆಗ್ಲಿ, ಸ್ಯಾರಿ ಆಗ್ಲಿ, ಹಿಂಗ ಸಣ್ಣ ಪುಟ್ಟ ಎಲ್ಲ ಮಾಡ್ಕೊಂಡ್ ಹೊಂಟಿರ್ತಾಳ. ಒಂದ್ ಜೀವನ ಆಕಿನ ಒಂದ್ ಹಂತಕ್ಕೆ ಬಂದಿರ್ತೈತಿ. ಯಾರ ಹಂಗೂ ಇಲ್ಲದೆ ಬದುಕ್ತೀನಿ ಅನ್ನೋ ಒಂದ್ ಧೈರ್ಯ ಬಂದಿರ್ತೈತಿ. ಅದನ್ನ ಈಗ ತೋರ್ಸತ್ತೀನಿ ನಿಮ್ಗೆ. ಅಲ್ಲೇ ಅಲ್ಲೇ ಕುಂದ್ರ. ನೀನೆ ಬಿಟ್ಟಿದ್ದಲ್ಲ ಅರ್ಧ, ಪೂರಾ ಮಾಡದನ್ನ. ಬರೀ ಅರ್ಧಂಬರ್ಧ ಮಾಡಿಟ್ರೆ ನಮ್ಮ ಮರ್ದಿನ ನಿನಗೂ ಗೊತ್ತಾಗೋದಿಲ್ಲ. ಪೂರಾ ಮುಗಿಸಿ ಹೋಗುತ್ ಬರ್ರಿ ಮನಿಗೆ. ಅವು ಈ ಕಡೆ ಬರತ್ತಾಳಲ್ಲ, ಯಾಕೆ ಈ ಕಡೆ ಅಂಗಡಿ ಕಡೆ ಬಂದಿ? ಯಾಕ ನಾನೇ ಬರ್ತಿದ್ದೆ ಊಟಕ್ಕೆ ಮನಿಗೆ. ನೀ ಬರ್ತೀಯ ಅನ್ನೋದು ಗೊತ್ತೈತ್ವಾ? ಏನಾಯ್ತು ಗೊತ್ತೇನ? ನಿನ್ ಗಂಡ ಬಂದಾನ ಮನಿಗೆ, ಅದಕ್ಕೆ ನಿನ್ ಕರಿಯಾಕ ಬಂದೆ. ಏನ ನನ್ ಗಂಡ ಬಂದಾನ? ಈಗ ಈಗ ಎದಕ್ ಬಂದಾನತ್ತ? ಯಾಕ ಅದಿನ ಸತ್ತಿನ ಏನ್ ಮಾಡಕತ್ತಾಳ ಅಂತ ಕೇಳಾಕ್ ಬಂದಾನ? ಈಗ ಎದಕ್ ಬರ್ಬೇಕಾಗಿತ್ತು? ಅಂತದೇನ್ ಹರ್ಕತೈತಿ ಈಗ ಬರೋದು? ತಡಿ ತಡಿ, ಸಿಟ್ ಮಾಡ್ಕೋಬೇಡ. ಮನಿಗ್ ಬಂದಿಂದ ಏನ್ ಮಾತಾಡ್ತೈತಿ ಮಾತಾಡು. ಈಗ ಬಾ ಮನಿಗೆ. ಈಗ ಹೊಲ್ಗೆ ಎಲ್ಲವ್ರು ಬರ್ತಾರ, ಎಲ್ ಬರಾಕ್ ಹೋಗ್ಲಿ? ಎಲ್ಲ ಬರ್ತನ ಕುಂದ್ರ ಕೂತ್ರ ಕುಂದ್ರ ಹೇಳ, ಇಲ್ಲ ಅಂದ್ಬಿಡತ್ ಹೇಳ. ಅವ್ರಿಗೆ ಹೇಳಿ ಬಂದ್ಬಿಡು, ಅವ್ರು ಹೊಲ್ಕೋತಾರ. ಅವ್ರೇನು ಕಲಿತಾರಲ್ಲ, ನೀನ್ ನಿನ್ನೆ ಹೇಳಿದ ಅದನ್ನ ಹೊಳೆ ಮಳೆ ಇದು ಮಾಡತ್ ಹೇಳು. ಈಗ ಯಾರಿಗ್ ಹೊಸಾಗೈತಿ ಒಂದಿಟ್ಟು ಹೋಗಿ ಬರ್ತೀನಿ ಮನಿಗ್ ಒಂದ್ ತಾಸು ತಂದ್ ಹೇಳ ಬಾ. ನೋಡ್ಬೇ, ನನಗ್ ಆಗುದಿಲ್ಲ. ನನಗ್ ಫಸ್ಟ್ ಆಫ್ ಆಲ್ ಅವ್ನ ಮುಖ ನೋಡಕ್ಕೆ ಇಷ್ಟ ಇಲ್ಲ. ನಂಬಿ ಗಿಂಬಿ ಎಲ್ಲ ಎಷ್ಟ್ ಏನೇನ್ ಆಗೈತಿ ರಾಮಾಯಣ ಎಲ್ಲ ಗೊತ್ತೈತಿ ನಿಮಗ್. ಅಷ್ಟಾದ್ಮೇಲೂ ಮತ್ ನನಗ್ ಬಂದ್ ನೋಡು ಮಾಡು ಅಂದ್ರೆ ಆಗುದಿಲ್ಲ. ಎದಕ್ ಎಲ್ಲ ಮುಗಿಸೇ ಬಿಟ್ಟಿತ್ತು, ಡೈವರ್ಸ್ ಆಗಿತ್ತು, ಎಲ್ಲಾ ಆಗಿ ಬಿಟ್ಟೈತಿ. ಎದಕ್ ನಮ್ಮ ಮನಿಗ್ ಬರ್ಬೇಕಾಗಿತ್ತು? ಹೋಗ್ಬೇ, ನಾ ಬರ್ತೀನಿ. ಈಗ ಯಶೋದಕ್ಕನು ಬಂದ್ ನೋಡಕ್ಕೆ ಆಕಿನೂ ಬರಕತ್ತಾಳೆ ಕಲಿಬೇಕಂತಂದು. ಮತ್ ಸುಮ್ಮನೆ ನಾವು ಬಾಯಿ ಬಾಯಿ ಮಾಡ್ರಿ ಅಂದ್ರೆ ಸುಮ್ಮನೆ ಇರ್ಲಾರ್ದ ಎಲ್ಲಾರ್ಗು ಗೊತ್ತಾಕೈತಿ, ಏನು ಏನು ಅಂತ ಕೇಳ್ಕೊತ ಕುಂದಿರ್ತಾರ. ನೀ ನಡಿ, ನಾ ಬಂದೆ. ಬರ್ತಿಲ್ ಜಲ್ದಿ ಬಾ, ಒಂದ್ ತಾಸು ಹೇಳ್ಕೊಂಡ್ ಬರ್ತೀನಿ ನಡಿ. ಅಲ್ಲೇನ್ರ ಮೊದ್ಲೇ ಹೆಂಚಿ ಹೇಳಿ ಮಾಡಿರ್ಬೇಕ, ಅದಕ್ಕೆ ಇಲ್ಲಿ ಬಂದ ನೋಡಿ. ನಾ ನಡ್ದಕ್ಕಿದೀನಿ, ಅವ್ನ ಗುಣ ನನಗ್ ಗೊತ್ತದ. ನೀ ಸುಮ್ಮನೆ ನನ್ ತಲೆ ಕೆಡಿಸ್ಬೇಡ, ನಡಿ ಬರ್ತೀನಿ ನಾ. ಆಯ್ತು ಬಾ ಹಂಗಾದ್ರ. ನಾನು ಇಂದ ದಾರಿ ನೋಡ್ಕೊತ ಕುಂದಿರ್ತೀನಿ ನೋಡ. ನಿಮ್ಮಪ್ಪನು ಬಾ ಅಂತ ಹೇಳಿ ನಿಮ್ಮ ಅಣ್ಣನ್ ಕಳ್ಸಿನಿ, ಅವರು ಹೊರಗೆ ಹೋಗಿದ್ರು. ಬರ್ತೀನಿ ನಡಿ ಅವ, ಬರ್ತೀನಿ ನಡಿ. ಬಾರ ಯಶೋದ, ನೀನು ಬರತ್ತೇನೋ ಹೊಲಿಗೆ ಕಲಿಯಾಕ? ಚಲೋ ಆಯ್ತು. ನಾನು ಬರಾಕತ್ತೀನಕ್ಕ. ಮತ್ತೆ ಮನೆಗೆಲ್ಲ ಕೆಲಸ ಇರ್ತೈತೆ, ಎಲ್ಲ ಇರ್ತೈತಿ, ಮತ್ತೆ ಏನ್ ಮಾಡೋದು ಖಾಲಿ ಕೂತು. ಅದಕ್ಕ ಸುಮ್ ಕಲ್ತಂಗ್ರೆ ಆಕೈತಿ. ಹಂಗೂ ನಿನ್ ಮಗಳೇ ಹಾಕ್ಯಾಳಲ್ಲ, ಯಾರು ಹಾಕಿದ್ದಿಲ್ಲ ಇಡ್ ದಿನ, ಕಲ್ಸೋರು ಯಾರು ಇದ್ದಿದ್ದಿಲ್ಲ. ಹಿಂಗ ನೀಟಾಗಿ ಅಂತವೆಲ್ಲ ಡಿಸೈನ್ ಅದು ಇದು ಎಲ್ಲ ಎಲ್ ಕಲ್ಸೋರಿದ್ರು. ಮತ್ತೆ ಹಂಗೂ ಇಲ್ಲೇ ಐತಿ ಊರಾಗೆ, ಅದಕ್ ಬಂದೀನಿ. ಆಯ್ತವ, ಕಲೀರಿ ಕಲೀರಿ. ಯಾಕ ನೀ ಈ ಕಡೆ ಬಂದಿಯಲ್ಲ, ಈ ಕಡೆ ಬರಕ್ಕೆಲ್ಲ ನೀನು? ಇಲ್ಲ, ಹಂಗ ಈ ಕಡೆ ಅಂಗಡಿಗೆ ಬಂದಿದ್ದೆ, ಹಂಗ ಏನ್ ಮಾಡಕತ್ತಾಳ ಅಂತ ನೋಡಕ್ ಬಂದ್ಯಾ. ಹೌದೇನ? ಆಯ್ತಾ ಹಂಗ ನಾ ಹೋಗ್ಲ್ಯಾ, ಟೈಮ್ ಆಕೈತಿ ನನಗೂ. ಹೋಗುವ ಹೋಗ್ನಿ. ಯಾಕ ಸ್ವಾತಿ ಮುಖ ಯಾಕೆ ಹಿಂಗ ಸಿಟ್ ಮಾಡ್ಕೊಂಡಿತ್ತಿ? ಎದಕ್ ಸಿಟ್ಟಾಗಿ?
ಏನಾಯ್ತು ಮತ್ತೆ? ಅಯ್ಯ ಏನಿಲ್ವಾ, ಬಿಸಿಲಿಗೆ ಹಂಗ ಆಗೈತಳ ಮುಖ. ಹೋಗ್ ಹೋಗ್ ನೀ ಹೊಲಿ ಹೋಗ್, ನೀನು ಹೇಳಿದ್ನಲ್ಲ ಅದನ್ನ ಏನಕ್ ಇದು ಮಾಡಿ ಪ್ರಾಕ್ಟೀಸ್ ಮಾಡೋದ್ನ ಹೋಗ್. ಏನ ಆಗೈತಿ ಹೇಳಲಿಗ ನೋಡ. ಸುಮ್ ಸುಮ್ಮನೆ ಯಾಕೆ ಸಿಟ್ ಮಾಡ್ಕೊಂಡ್ ನಿಂದಿರ್ತಾಳ? ಏನಾಗೈತನ ಅವ್ರವ್ವರೇ ಬಾ ಬಾ ಅನ್ನಕತ್ತಿದ್ಲು, ಈ ಸಿಟ್ಟಿಗೆರ ಏನ ಅಂದ್ಲು. ಅಟ್ಟ ಕೇಳಿಸ್ ನನಗ, ಮತ್ತೇನು ಕೇಳಿಸ್ಲಿಲ್ಲ. ಎಂದೂ ಬರ್ಲಾರ್ದಕ್ಕಿ ಅವ್ರವ್ವ ಇಲ್ಲಿ ತನ ಬಂದ ಅಂಗಡಿ ತನ. ಸುಮ್ಮನೆ ನೆಮ್ಮದಿಯಿಂದ ನಂದನ ಮಾಡ್ಕೊಂಡ್ ತಿನ್ನಕ್ಕೂ ಬಿಡುದಿಲ್ಲ ನೋಡ್. ಈಗ ಇಷ್ಟು ದಿನ ಇಲ್ಲಾರ್ದ ಈಗ ಎದಕ್ ಬಂದ ಏನ ಸುದ್ದಿ. ನಡಿಯಕ್ಕ ಕೇಳೋಣ, ನಿಂಗಕ್ಕರ ಮಗಳು ಸ್ವಾತಿ ಅಲ್ಲೇ ನಿಂತಾಳ ಬಾಗಿಲಿಗೆ, ಕೇಳು ನಡಿ. ಯಾ ಶಿಲ್ಪ ತನಗ ಗೌರಕ್ಕನ ಸಸ್ತ್ಯಾರೆ ಇವ್ರೊಳ ಬರತ್ತಾರ ಬಿಡು ನಮ್ಮ ಅಂಗಡಿ ಕಡೆ. ಏನ್ ವೈ ಕಶ ಆತಿನ ಅವಳತ್ತಿ ಎಲ್ಲಿ ಬಿಡ್ಲಾರ್ದಕ್ಕಿ. ಬರ್ರಿ ಶಿಲ್ಪಕ್ಕ, ತನುಜ ಬರ್ರಿ. ಹ್ಮ್ ಬಂದೇವ, ಆರಾಮದಿಯಲ್ಲ? ಹ್ಮ್ ಆರಾಮದಿ ನೋಡ್, ನೀವ್ ಆರಾಮದಿರ್ಲ? ಹ್ಮ್ ಆರಾಮದಿ ನೋಡ್ ನಾವು. ಇದೊಂದು ಊರಾಗ ಇದೊಂದು ಅಂಗಡಿ ಹಾಕಿ ಚಲೋ ಮಾಡಿ ನೋಡುವ. ಇಲ್ಲ ಅಂದ್ರ ನಾವೆಲ್ಲ ಬ್ಲೌಸ್ ಹೊಲ್ಸೊಳಕ ಅದಕ್ಕ ಇದಕ್ಕ ಬಾಜು ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಸಿಟ್ಯಾಗ ಹೋಗ್ಬೇಕಾಗಿತ್ತು. ಇಂಥವೆಲ್ಲ ಡಿಸೈನ್ ಡಿಸೈನ್ ಅದು ಇದು ಎಲ್ಲಿ ಸಿಗ್ತಾವ? ಇಲ್ಲಿ ಸಿಗ್ತಿದ್ದೇ ಇಲ್ಲ. ಏನ್ರ ಅಷ್ಟು ಚಲೋ ಬೇಕಾಗಿತ್ತಂದ್ರು ಅಲ್ಲಿ ಸಿಟಿಯಾಗೆ ಹೋಗ್ಬೇಕಾಗಿತ್ತು. ಖರೆ ನೋಡ, ನೀ ಕಲ್ತು ಬಾಳ ಚಲೋ ಮಾಡಿದಿ. ಎಲ್ಲ ಇಲ್ಲೇ ಸಿಗ್ತಾವು. ಸೀರೆ ಮ್ಯಾಚಿಂಗ್ ಪಟ್ಟನೆ ಏನ್ರ ಬೇಕಾದ್ರೂ ಹೊಲ್ಸ್ಕೊತ್ ಕುಂದಿರ್ಬೇಕಾಗಿತ್ತು. ಅದು ಚಂದ ಹೊಲದ ಕೊಡ್ತಿದ್ರು, ಹೊಲಿತಿದ್ರು, ಇಲ್ಲ ಅಂದ್ರೆ ಬಿಡ್ತಿದ್ರು. ಒಟ್ಟ ನೆಟ್ಟಿಗೆ ಹಾಕಿದ್ದಿದ್ದಿಲ್ಲ ನೋಡ. ನಮ್ಮ ಊರಾಗೆ ನೀನೇ ನೋಡು ಫಸ್ಟ್ ಇಷ್ಟೆಲ್ಲಾ ಕಲ್ತು ಹಿಂಗ ಒಂದ್ ಅಂಗಡಿ ಹಾಕೋ ಮಟ್ಟಿಗೆ ಬಂದಿ ಅಂದ್ರ ಚಲೋ ಬಿಡುವ. ನಿನ್ ಕಾಲ್ ಮೇಲೆ ನೀನ್ ನಿಂತಿ ಮತ್ತ ನಾಲ್ಕೈದ್ ಮಂದಿಗೆ ಹಂಗ ಬಂದವ್ರಿಗೆಲ್ಲಾ ಹೇಳ್ಕೊಡ್ತಿ. ಮತ್ತ ಬ್ಯಾಗ್ ಹೊಲಿದು, ರೆಡಿಮೇಡ್ ಬ್ಲೌಸ್ ಮಾಡುದು ಎಲ್ಲ ಏನ ಮತ್ತ ಅಂಗಡಿಗೆ ಹಾಕತ್ತಿರ್ತಲ್ಲ ಬ್ಯಾಗ್ ರೆಡಿಮೇಡ್ ಹೊಲದು ಹೊಲದು. ಹ್ಞೂ ಅಕ್ಕ, ಮತ್ತೇನ್ ಮಾಡುದು, ಹಂಗ ಸಣ್ಣ ಕಲ್ಕೋತ್ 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 ನನಗೂ ರೂಢಿ ಬಿತ್ತ. ಮತ್ತ ಅದ್ ಒಂದರ ಮೇಲೆ ಕುತ್ರೆ ಹಂಗ ಮತ್ತ ಅದರಿಂದ ಹಿಂಗ ನಾಲ್ಕೈದು ಮಷಿನ್ ತಗೊಳ್ಳೋದು ಅದು ಇದು ಇವೆಲ್ಲ ಲೋನ್ ಮೇಲೆ ತಗೊಂಡಿನಿ. ಕಂತ್ ಕಟ್ಕೋತ ಹೋಗುದು ತಿಂಗಳ ತಿಂಗಳ. ಒಮ್ಮೆ ತಗೊಳಕ್ ನಮ್ಮಿಂದ ಎಲ್ಲ ಆಕೈತಿ, ಅಷ್ಟ್ ಬಂಡವಾಳ ಬೇಕಲ್ಲ. ಬಂಡವಾಳ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಸರ್ಕಾರದಿಂದ ಎಲ್ಲ ಸಾಲ ಸಿಕ್ತಾ ಹಂಗ ಮತ್ತ ಸಾಲ ಸಾಲ ಇದು ಮಾಡಿ ಇವು ತಗೊಂಡಿವ. ಈಗ ಹೆಣ್ಮಕ್ಳಿಗೆ ಅದು ಇದು ಸಹಾಯ ಇದ್ದೇ ಇರ್ತೈತಲ್ಲ, ಹಂಗ ತಗೊಂಡು ತಿಂಗಳ ತಿಂಗಳ ಕಂತ್ ಕಟ್ಕೋತ ಹೊಂಟೀನಿ. ಮತ್ತೆ ಒಂದೇನ್ರ ಮಾಡ್ಕೋಬೇಕಲ್ವಾ, ಹಂಗ ಹಿಂಗಾಯ್ತು ನನ್ ಜೀವನ ಅತನ್ ಸುಮ್ ಕುಂದ್ರಾಕತ್ತೈತೆ. ಅದೇ ಚಿಂತೆ ಒಳಗ್ ಕೂತ್ರೆ ನಮ್ ಜೀವನ ಸಣ್ಣ ಆಕೈತಿ ಹೊರತು ಏನೂ ಆಗುದಿಲ್ಲ. ಅದಕ್ಕ ಹಿಂಗ್ ಮಾಡಿದ್ ನೋಡ್. ಹಂಗ ರೆಡಿಮೇಡ್ ಬ್ಲೌಸ್ ಹಾಕಿನಿ ಹೇಳ್ದಂಗ, ಹಂಗ ಬ್ಯಾಗು ಹೊಲ್ದ್ ಹೊಲ್ದ್ ಕೊಡ್ತೀನಿ. ಕೈಯಾಗ ಒಂದ್ ನಾಲ್ಕೈದು ಮಂದಿನೂ ಇಟ್ಕೊಂಡಿನಿ. ಒಬ್ಬಾಕಿ ಎಲ್ಲ ಆಕೈತ್ವಾ, ಹಿಂಗ ಆರ್ಡರ್ ಕೊಟ್ಟಿರ್ತಾರ ಅವ್ರು, ಮತ್ ಚಲೋ ಹೊಂಟೈತಿ, ಅದಕ್ ಮಾಡ್ಕೊಂಡ್ ಹೊಂಟೀನಿ ನೋಡ್. ನೀವೇನ್ ಈ ಕಡೆ ಬಂದಿರಲ್ಲ ಇಬ್ರು, ನಿಮ್ಮ ಅತ್ತಿ ಒಳಗ್ ಕಶ ಬಿಡುವ ಬಿಡುದಿಲ್ಲ. ಇಲ್ಲ, ನಾವು ಮೊನ್ನೆ ಬಜಾರ್ಕ್ ಹೋಗ್ ಬಂದಿದ್ದೀವ. ಈಕಿ ಒಂದ್ ಸೀರೆ ತೊಂದ, ಅದ್ರದ್ದು ಬ್ಲೌಸ್ ಹೊಲ್ಯಾಕ ಏನ ಇವ್ರ ಮನಿ ಕಡೆ ಏನ ಏನ ಫಂಕ್ಷನ್ ಐತಪ್ಪ, ಇವ್ರ ಕಾಕನ್ ಮಗ, ನನ್ ಕಾಕನ್ ಮಗಳು. ಅದಕ್ಕ ಬ್ಲೌಸ್ ಹೊಲಿ ಜಲ್ದಿ ಹೊಲ್ದು ಕೊಡಲ್ಲವ. ಅದಕ್ಕ ಅದ್ರದ್ದು ಏನ್ರ ರೆಡಿಮೇಡ್ ಅದ್ರ ಮ್ಯಾಚಿಂಗ್ ಸಿಗ್ತೈತೆ ಅಂತ ನೋಡಾಕ್ ಬಂದೇವಿ ನೋಡ್. ಮತ್ತಿಗ್ ಗೊತ್ತಿಲ್ಲಾರ ಬಂದೇವಿ, ಇಲ್ಲೇ ಹೋಗ್ ಬರ್ತೀವತ್ತಂದ. ಇಲ್ಲ ಹಂಗ ಗೊತ್ತಾಯ್ತಂದ್ರ ಹೋಗಿಂದ ಒದರಾಡ್ತಾರ. ಯಾಕೆ ಒದರಾಡಲ್ಲ, ಒಂದ್ 10 ನಿಮಿಷ ಒದರಾಡ್ತಾರ, ಸುಮ್ ಕುಂದಿರ್ತಾರ. ಹೌದನ? ಅದಕ್ಕ ಅನ್ಕೊಂಡೆ ನಾ ಏನ್ ಬಗ್ಗೆ ಇವ್ರು ನಮ್ಮ ಅಂಗಡಿ ಕಡೆ ಬಂದಾರವಾ ಅಂತಂದ್. ಇಲ್ಲಿ ಬರೀ ಹಿಂಗ ಹೊಲಿಯವ್ರದ್ದು ಈ ಕಡೆ ಹಿಂಗ ಬ್ಯಾಗ ಇವ್ರು ರೆಡಿಮೇಡ್ ಹೊಲಿತಾರ. ಈ ಕಡೆ ಸೈಡ್ ಹೊಲಿಗೆ ಹೊಲಿಯವ್ರು ಕಲಿತಾರ, ದಿನ ಪ್ರಾಕ್ಟೀಸ್ ಮಾಡ್ತಾರ ಬಂದು. ನೀವು ಬಿಡು ಇದ್ರ ಬರ್ರಿ, ಕಲ್ಸ್ಕೊಡ್ತೀನಿ. ಏ ನಂದು ಕೆಲಸ ಮುಗ್ದಿಂದ ಏನಿರಲ್ ಬಿಡವ, ನಮಗ್ ಬರೋದೈತಿ.
ನಮ್ಮ ಅತ್ತಿ ಏನ್ ಮಾಡ್ತಾ ಯಾರಿಗ್ ಗೊತ್ತ, ಕೇಳ್ತೀವಿ ಒಂದ್ ಮಾತ್. ಕಲೀರಿ, ಕಲಿತ್ರ ಸುಮ್ ನಿಮ್ದು ನಿಮಗರ ಆಕೇತಿ. ಸುಮ್ಮನೆ ಕುಂದ್ರದಲ್ಲ ಮನ್ಯಾಗಿನ ಕೆಲಸ, ಮನ್ಯಾಗ ಅದೇ ಕೆಲಸ ಮಾಡೋದು ಅದೇ ಮಾಡೋದು, ಏನ್ ಬಂದಿದ್ದಲ್ಲ ಬಾರ್ಸಿದ್ದಲ್ಲ. ನೀವು ಎಲ್ಲ ಸೌರ್ಸ್ ಮಾಡಿದ್ರು 1 ರೂಪಾಯಿ ಲಾಭ ಇಲ್ಲ ನಿಮ್ಗೆ. ಮತ್ ಮನ್ಯಾಗ ಇರ್ತಾರ ಮನ್ಯಾಗ ಇರ್ತಾರ, ಮತ್ ಇವ್ರೇನ್ ಮಾಡ್ತಾರ ಇವ್ರೇನ್ ಮಾಡ್ತಾರ ಅನ್ನೋದೇ ಮಾತು ಬರ್ತೈತಿ ಹೊರತು ಮತ್ತೇನಾಗಲ್ಲ. ನೀ ಏನ್ ಹೇಳಿದ ಮಾತ ಕರೆ ನೋಡು ಸ್ವಾತಿ, ಕರೆನೆ ಎಟ್ ಮಾಡಿದ್ರು ಕಾಣಿಸೋದಿಲ್ಲ ಮನ್ಯಾಗ. ಮನ್ಯಾಗ ಹೆಣ್ಮಕ್ಳು ಎಟ್ ಮಾಡಿದ್ರು ಕಾಣೋದಿಲ್ಲ ಯಾರಿಗಿ. ಇಲ್ಲಿ ಅವು ರೆಡಿಮೇಡ್ ಬ್ಲೌಸ್ ಇಲ್ಲಿಲ್ಲ, ಆ ಕಡಿ ಸೈಡ್ ಕೋನ್ಯಾಗ ಅದಾವ ಬರ್ರಿ. ಬಾರ ಅಲ್ಲದ ಬಾ ನೋಡಾಕತ್ತಿ. ನಾವು ಒಟ್ಟ ಬಂದೇ ಇಲ್ಲ, ನೋಡೇ ಇಲ್ಲ, ಹೆಂಗದಾವ ಏನದಾವ ನೋಡುನ್ ಬಾ. ಒಂದೊಂದ್ಸರಿ ನೋಡ್ಕೊಂಡ್ ಹೋದ್ರ ಏನ್ರಿ ಎಮರ್ಜೆನ್ಸಿ ಇದ್ರ ಪಟ್ಟ ಅಂತ ತಗೊಳಕ್ ಬರ್ತೈತಿ. ನಡಿ ನಡಿ ಹೋಗು ನಡಿವಾ. ಮತ್ತೆ ಎಲ್ಲಿ ಇಟ್ಟಾದ್ರ ಇಟ್ಟು ತನ ಎಲ್ಲಿ ಹೋಗಿದ್ರಿ ಎಲ್ಲಿ ಹೋಗಿದ್ರಿ, ಯಾರ ಮನಿ ಮುಂದ್ ಕೂತು ಮಾತ್ ಕಟ್ಟಾತಿದ್ರ ಒದರಾಡ್ತಾ ಅತ್ತಿ. ಅದ ಬಾ ಹೋಗುನ್. ಇವು ಏನದಾವಕ್ಕ, ಅಲ್ಲಿ ರೆಡಿಮೇಡ್ ಬ್ಲೌಸ್ ಹೊಲ್ದ್ ಹೊಲ್ದು ಇಟ್ಟಾರ, ಈ ಕಡೆ ಲಂಗಾನು ಅದಾವು ರೆಡಿಮೇಡ್, ಅವು ಮಾರ್ತೀನಿ ನಾನು. ಮತ್ ನಿಮ್ಗೆ ಏನ್ರ ಬೇಕಾದ್ರೆ ಹೇಳ್ರಿ, ಮನೆ ಆಜು ಬಾಜು ಇದ್ದವ್ರಿಗೆ ಹೇಳ್ರಿ ಹಿಂಗ್ ಸಿಗ್ತಾವ ಅಂತಂದ್. ಮತ್ತೆ ಈ ಕಡೆ ಸೈಡ್ ಅಸ್ತರು ಸಿಗ್ತಾವ, ಬರ್ರಿ ತೋರಿಸ್ತೀನಿ. ಅಕ್ಕ, ಇವು ಏನದಾವಲ್ಲ ಅಸ್ತ್ರ ಸಿಗ್ತಾವ, ಒಳಗ ಬ್ಲೌಸಿಗೆ ಲೈನಿಂಗ್ ಹಾಕಕ್ಕ ಕಾಟನ್ ಇರ್ತಾವು, ಪಾಲಿಸ್ಟರ್ ಅದಾವು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಾಟನ್ ಒಯ್ತಾರ, ಅವೇ ನೀಟ್ ಕುಂದಿರ್ತಾವ ಅಂತಂದು. ಈ ಕಡೆ ಅದಾವ ನೋಡಿ ಇವು ಪಾಲಿಸ್ಟರ್, ಇವು ಪಾಲಿಸ್ಟರ್ ಅಲ್ಲಿ ಮ್ಯಾಲ ಹಾಕಿ ನೋಡ್ರಿ ರೆಡಿಮೇಡ್ ಬ್ಲೌಸ್ ಈ ಕಡೆ ಮಡಚಿ ಇಟ್ಟಿನಿ, ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಸೀರೆ ತಂದಿಲ್ಲನ? ಸೀರೆ ತಂದ್ರೆ ಅದ್ರ ಮ್ಯಾಚಿಂಗ್ ಯಾವ್ದು ಅನಿಸ್ತೈತಿ ಅದನ್ನ ನೋಡಿ ತಗೋತಿದ್ರಿ ನೀವು. ಅಯ್ಯ ಹೌದ್ ನೋಡ, ನೀ ಹೇಳಿದ್ ನಮಗ್ ನೆನಪಾಯ್ತು ನೋಡ್. ಸೀರೆನೆ ತಂದಿಲ್ಲಲ್ಲ ತನುಜ, ಸೀರೆ ತರ್ಲಾರೆ ಮತ್ ಮ್ಯಾಚಿಂಗ್ ಹೆಂಗ್ ಗೊತ್ತಾಕೈತಿ? ಈಗ ಸುಮ್ಮನೆ ನಾವು ನೆನಪಿಟ್ಟು ಒಂದ್ ಒಯ್ದ್ರು ಅದು ಕಲರ್ ಚೇಂಜ್ ಆಯ್ತಂದ್ರ ಏನ್ ಮಾಡ್ತಿ? ಹೌದ್ ನೋಡ್, ನನಗೂ ತರ್ಕೆ ಆಗ್ಲಿಲ್ಲ. ಈಗ ಸೀರೆ ತಗೊಂಬಂದ್ರ ಹೆಂಗ ಏನ್ ಕೈಯಾಗ ಹಿಡ್ಕೊಂಡ್ ಬರತ್ತೆ? ಈಗೇನ್ ಹೊಂಟ್ರಿ, ಏನ್ ತಗೊಂಡ್ ಹೊಂಟ್ರಿ ಚೀಲ ಅಂತ ಕೇಳ್ತಾ ಅತ್ತಿ, ಏನ್ ಮಾಡಕಾಕೈತಿ? ಹಂಗಂದ್ರ ನೀವು ನಾಳೆ ಸೀರೆ ತೊಗೊಂಬರ್ರಿ ಅಕ್ಕ. ಆ ಸೀರೆ ತೊಗೊಂಬಂದ್ ಒಯ್ದ್ರೆ ಬೆಸ್ಟ್ ಅನ್ಸ್ತೈತಿ ನನಗೆ. ಯಾಕಂದ್ರ ಅವು ಸುಮ್ಮನೆ ನೀವು ಅಜ್ಮಾಸ್ ಒಯ್ದು ಕಲರ್ ಇದೇ ಇರ್ಬೇಕಂತ ಒಯ್ದ್ರು ಸುಮ್ಮನೆ ಇದು ಅನ್ಸಲ್ಲ. ನೀವು ಹೊಳ್ಳೆ ಮೊಳ್ಳೆ ಮತ್ತೆ ತೆಗೆದು ನೋಡುದು ಅವು ಮುದ್ದೆ ಆಗ್ಬಿಡ್ತಾವ. ಮತ್ ನೆಕ್ಸ್ಟ್ ಯಾರ ಕಸ್ಟಮರ್ ಬಂದ್ರ ಇಲ್ರಿ ಮುದ್ದೆ ಆಗೈತಿ ಹಂಗ ಹಿಂಗ ಅನ್ಕೋತ ಕೂತ್ ಬಿಡ್ತಾರ. ಅದಕ್ಕ ಹೌದ್ ಬಿಡವ, ನೀ ಹೇಳೋದು ಕರೇನೆ. ಆಯ್ತು, ನಾಳೆ ಬರ್ತೇವೆ ಏನ್ರ ಒಂದ್ ಹೇಳಿ. ಇಲ್ಲಿ ಹಾಕಿಲ್ಲ ಇವೇನ ಬ್ಲೌಸ್ಗಳು? ಅವಕ್ ಮತ್ತ ಇದನ್ನೇ ಇಲ್ಲಲ್ಲ ತೋಳ? ಇಲ್ಲ, ತೋಳ ಇದ್ದಿದ್ದು ಅದಾವು ಒಳಗ ಸೈಡ್ ಇಟ್ಟಿನಿ. ಇವು ಬೇಕಾದವರು ಹಚ್ಕೊಳಕ್ ಬರ್ತೈತಿ, ಒಬ್ರು ಉದ್ದ ಬಿಡ್ತಾರ ಗಿಡ್ಡ ಬಿಡ್ತಾರ, ಅದ್ರೊಳಗ ಸ್ಲೀವ್ಸ್ ಕೊಟ್ಟಿರ್ತೀವಿ, ಬೇಕಾದ್ರೆ ಹಚ್ಕೋಬಹುದು. ಮತ್ತೆ ಆ ಕಡೆ ಆಲ್ರೆಡಿ ಸ್ಲೀವ್ಸ್ ಇದ್ದಿದ್ದು ಅದಾವು, ಏನೋ ಇಷ್ಟು ಸ್ವಲ್ಪ ಸಣ್ಣ ಗಿಡ್ಡ ತೋಳಿನೂ ಅದಾವು, ಉದ್ದ ತೋಳಿನೂ ಅದಾವು, ಆ ಕಡೆ ನೋಡ್ ಬರ್ರಿ ಬೇಕಾದ್ರೆ. ಹೌದನ? ಆಯ್ತು ಬಿಡ, ಈಗ ನೋಡಿದ್ರು ಸುಮ್ ತೋರ್ಸಂಗ್ ತೋರ್ಸು. ನಾಳೆ ಬಂದಿವಿ ಅಂದ್ರ ನಮಗ್ ಯಾವ್ದ್ರೊಳಗ ಯಾವ ತರ ತಗೋಬೇಕು ಅನ್ನೋದ್ರ ಗೊತ್ತಾಕೈತಿ. ನಾ ಸೀರೆ ತಗೊಂಬಂದೆ ತಗೊಂಡ್ಬಿಡ್ತೀನಿ ಒತ್ತಟೆ. ಈಗ ಮತ್ ಸುಮ್ಮನೆ ಈಗ ಅದನ್ನ ಇದನ್ನ ಕಿತ್ತಾಡೋದ್ರ ಯಾಕ? ಕಿತ್ತಾಡಕ್ ಅನ್ನಕ್ ಏನು ಕಿತ್ತಾಡೋದೇನಿಲ್ಲ. ನೋಡ್ರಿ ಬ್ಲೌಸ್ ಯಾವ ಯಾವ ತರ ಅದಾವು ಏನೇನ್ ಅದಾವು ಈಗ ನೋಡಿ ಹೋರಿ. ನಾ ಇದೇ ತರದೊಳಗ ತಗೋತೀನಿ ಅಂದ್ರ ಮತ್ತ ಅದ್ರಾಗ ಕಲರ್ ನೀವು ನಾಳೆ ಬಂದ್ ಚಾಯ್ಸ್ ಮಾಡತ್ರಿ, ಅಷ್ಟೇ ಉಳಿತೈತಿ. ಮತ್ತೆ ಯಾವ್ ತಗೋಬೇಕು ಯಾವ್ದ್ ಬಿಡ್ಬೇಕು ನಿಮಗೂ ಕನ್ಫ್ಯೂಸ್ ಆಕೈತೆ. ಈಗ ನೋಡ್ರಿ ನೋಡಿ ಮತ್ತೆ ಆಜು ಬಾಜು ಮನೆಯವ್ರಿಗೆಲ್ಲ ಹೇಳ್ರಿ ಹಿಂಗೆ ಸಿಗ್ತಾವು ಮಾಡ್ತಾವು ಅಂತ ಹೇಳ್ರಿ, ನಮ್ದು ಒಂದಿಟ್ಟು ವ್ಯಾಪಾರ ಇದಾಕೈತಿ. ಆಯ್ತು ತಗೋ, ಹಂಗಾದ್ರೆ ತೋರಿಸ್ ಬಾ, ಹೇಳ್ತೇವೆ ತಗೋ. ಎಲ್ಲಾರ್ಗಿ ಆಲ್ಮೋಸ್ಟ್ ಅಲ್ಲ ಎಲ್ಲ ಈ ಊರಾಗ ನಿಂದ ಒಬ್ಬಕಿಂದ ಐತಿ, ಮತ್ತೆ ಎಲ್ಲಿ ಇಲ್ಲ. ಯಾರಾದ್ರೂ ಮೂವತ್ತಾರ ತಲೆ ಕೆಡಿಸಬೇಡ ನೀ. ಈಗ ಬ್ಲೌಸ್ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ಬಂದ್ ನಿನ್ ಬಲ್ಲೇ ಹಾಕಕತ್ತಾರ.
ಈಗ ಎಲ್ಲ ರೆಡಿಮೇಡ್ ಸಿಗ್ತಾವ, ವಸ್ತ್ರ ಸಿಗ್ತಾವ, ಲಂಗ ಸಿಗ್ತೈತಿ, ಬ್ಯಾಗ್ ಸಿಗ್ತೈತಿ, ಎಲ್ಲ ಗೊತ್ತೈತಿ ಊರಾಗಿನ ಮಂದಿ. ಅಲ್ಲ, ನಮ್ಮ ಊರಾಗ ಎಲ್ಲ ಇಷ್ಟು ದೊಡ್ಡ ಅಂಗಡಿ ತೆಗೆದವ್ರು ಯಾರು ಇಲ್ಲ. ಹಿಂಗ ಒಂದ್ ಬಿಸ್ನೆಸ್ ಇದನ್ನ ಟೈಲರಿಂಗ್ ಒಂದ್ ಬಿಸ್ನೆಸ್ ಮಾಡ್ಕೊಂಡವ್ರು ಯಾರು ಇಲ್ಲ. ನೀ ಹೇಳುದ ಬಿಡ, ಎಲ್ಲರೂ ಊರಾಗೆ ಗೊತ್ತೈತಿ. ಹ್ಞೂ, ಅದು ಕರೆನೇ ಬಿಡಕ್ಕ. ಆದ್ರೂ ಒಬ್ಬೊಬ್ರಿಗೆ ಆಜು ಬಾಜು ಗೊತ್ತಿರಲ್ಲ, ಬಂದಿರಲ್ಲ ಈ ಕಡೆ, ಅದಕ್ಕ ಹೇಳಂದೆ. ನೀವು ಈಗ ಏನ್ರ ಒಂದ್ ಚಂದ ಅಂತ ತಗೊಂಡ್ ಹೋದ್ರೆ ಎಲ್ ತಂದಿ, ಏನ್ ಮಾಡಿ, ಐ ಚಂದ ಅದಾವ ನೋಡ, ನಾವು ಹೋಗ್ಬೇಕು ಅನಸ್ತೈತಿ ಅವ್ರಿಗೆ, ಅದಕ್ಕೆ ಹೇಳ್ದೆ. ಆಯ್ತು ತಗೋ, ಹೇಳ್ತೀವಿ. ಈಗ ಮತ್ತ ಅಲ್ಲ, ಬಾಜುಕ್ ಊರಿಗೆ ಹೋಗಿ ಸಿಟಿಯಾಗ ತಗೊಳ್ ಬದ್ಲಿ ಇಲ್ಲೇ ನಮ್ಮ ಊರಾಗೆ ಸಿಗ್ತೈತೆ ಅಂದ್ರೆ ನಮಗೂ ಅನುಕೂಲ ಆಕೈತೆ. ಆಯ್ತು ತಗೋ, ನಮ್ಮ ಮಂದಿಗೂ ಹೇಳ್ತೀವಿ. ಹಾಗೆ ರಶ್ಮಿ ಹಿರೇಮಠನ್ ಅವರು ಹಾಯ್ ಹೇಳಿ ಅಕ್ಕ ಅಂತ ಕಮೆಂಟ್ ಮಾಡಿದ್ರು. ನಾನು ಪ್ರೀವಿಯಸ್ ವಿಡಿಯೋ ಒಳಗೆ ಹಾಯ್ ಅಂತ ಹೇಳಿನಿ, ಬಟ್ ಅವ್ರು ನೋಡಿಲ್ಲ ಅನಿಸ್ತೈತಿ. ಮತ್ ನಂಗೆ ಕಮೆಂಟ್ ಮಾಡ್ಯಾರ. ರಶ್ಮಿ ಹಿರೇಮಠ ಅವರೇ, ನಾನು ನಿಮಗೆ ಹಾಯ್ ಅಂತ ಹೇಳಿನಿ. ಒಂದ್ ಸೆಕೆಂಡ್, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ.